ನಮಸ್ಕಾರ ವೀಕ್ಷಕರೇ, BANGALORE NEWS 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಭಾಲ್ಕಿ ನಗರದಲ್ಲಿ ಪೂಜ್ಯ ಶ್ರೀ ನಾಡೋಜ ಡಾ, ಬಸವಲಿಂಗಪಟ್ಟದೇವರ 75ನೇ ಜನ್ಮದಿನದ ಅಮೃತ ಮಹೋತ್ಸವದ ಅಂಗವಾಗಿ ಶಾರದಾ ಖಾನಾವಳಿ ವತಿಯಿಂದ ಭವ್ಯ ಅನ್ನದಾಸೋಹ ಹಾಗೂ ಮಹಾಪ್ರಸಾದ ಕಾರ್ಯಕ್ರಮ ಏರ್ಪಡಿಸಲಾಯಿತು. ಬೆಳಗ್ಗೆ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರು ಖಾನಾವಳಿಗೆ ಆಗಮಿಸಿ ಹುಣಜೆ ಪರಿವಾರದಿಂದ ಹಾಗೂ ಗೌರವ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪಟ್ಟದೇವರು ಬಾಬುರಾವ್ ಹುಣಜೆ ಹಾಗೂ ಅವರ ಕುಟುಂಬವು ಭಾಲ್ಕಿ ಹಿರೇಮಠದ ಭಕ್ತಿಯಿಂದ ಖಾನಾವಳಿಯನ್ನು ಸೇವಾ ತತ್ವದೊಂದಿಗೆ ಬೆಳೆಸಿರುವುದು ಶ್ಲಾಘನೀಯ ಎಂದು ಹೇಳಿದರು. ಅಮೃತ ಮಹೋತ್ಸವದ ಅಂಗವಾಗಿ ಸುಮಾರು 15,000ದಿಂದ 20,000 ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ಹುಣಜೆ ಪರಿವಾರದ ಸದಸ್ಯರು ಹಾಗೂ ಭಕ್ತರು ಸೇವೆ ಸಲ್ಲಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಮಹಾಪ್ರಸಾದವು ಭಕ್ತರಿಗೆ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಹಬ್ಬದ ವಾತಾವರಣವನ್ನು ಒದಗಿಸಿ ಸಮಾಜ ಸೇವೆ ಮತ್ತು ಧರ್ಮ ಸೇವೆಯ ಸುಂದರ ಸಂದೇಶ ನೀಡಿತು.
ಕಳೆಯೋ ಎನ್ನ ದುರ್ಮನೋವಿಕಾರಗಳನ್ನು ಬಸವಲಿಂಗ, ಸಜನವನ್ನು ಕೆಡಿಸುವ ನೀನು ಬಸವಲಿಂಗ, ಕಾಕೋ ಎನ್ನ ವಾರವೊಂದಿಕೊಂಡು ದಾನಮೀಯೋ ಬಸವಲಿಂಗ, ಅಭವ ನಿನ್ನ ಹೊರತು ಕೈವರಾರು ಕಾಣೆ ಬಸವಲಿಂಗ, ಅಭಯವಿತ್ತು ಎನ್ನ ಮರೆಯ ಮಾಲಿಸಯ್ಯ ಬಸವಲಿಂಗ, ದಿಕ್ಕು ದಿಸೆಯು ನೀನೇ ನನಗೆ ದಿಕ್ಕು, ಎನ್ನ ಕಣಿಗೆ ನಿನ್ನ ನಗರವಿತ್ತು ಸಲಹೋ ಬಸವಲಿಂಗ, ಎನ್ನ ಕಿವಿಗೆ ನಿನ್ನ ನುಡಿಗಳಿತ್ತು ಸಲಹೋ ಬಸವಲಿಂಗ, ಎನ್ನ ಜೀವ ನಿಮ್ಮ ಪೊಗಳುವಂತೆ ಮಾಡೋ ಬಸವಲಿಂಗ, ನಿನ್ನ ಭೇದ ಒಡೆಯಲೆನ್ನೋ ಇನ್ನು ನಿಲ್ಲೋ ಬಸವಲಿಂಗ, ಅನವರತವು ನಿಮ್ಮ ನೆನಹಿನಲ್ಲೇ ನಿಲ್ಲಿಸೋ ಬಸವಲಿಂಗ, ಮುನಿಸದೇಕೆ ನನಗೆ ಮುದ್ದು ಮುಖವ ತೋರೋ ಬಸವಲಿಂಗ, ನಗುತ್ತಲೊಮ್ಮೆ ಮುಖವನೆತ್ತಿ ಎನ್ನ ನೋಡೋ ಬಸವಲಿಂಗ.
ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ.
ಗುರು ಬಸವಲಿಂಗರ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಪಾದ ಪೂಜೆಯ ಮಾಡಿ ಮುಕ್ತನಾದ ದಶವಿಧ ನಾದ ಘೋಷದಿ ವಾದ ವೇದವನಳಿದು ಚಿನ್ಮಯ ಭೋಗ ಮಂಟಪದಲ್ಲಿ ಕುಳಿತು ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರು ಬಸವಲಿಂಗರ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಕಾಯ ವಾಚ ಮನಸ ಶುದ್ಧಾಗಿ ಭಯವಿಲ್ಲದಂಗೆ ಮಾಯ ಮೋಹ ಎರಡು ತಾನೀಗಿ ಕಾಯ ಕಾಶಿ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥನಾಗಿ ತೋಯ ತೋಯ ಬೆರೆಸಿದಂತೆ ನ್ಯಾಯ ಮಾಡುವ ಜಂಗಮಾರ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರು ಬಸವಲಿಂಗರ ಪಾದ ಪೂಜೆಯ ಮಾಡಿ
ಸುಖಿಸುವ ಕಂಡ ಜ್ಯೋತಿಯ ಬೆಳಕ ಮುದದಲ್ಲಿ ಕಂಡು ಪಶ್ಚಿಮ ತುದಿಯ ಬಯಲೊಳ ಮಂಡಿಸಿದ ಮಹಾಲಿಂಗದ ಹೊಗೆಯ ಪಾದ ಪೂಜೆಯ ಮಾಡಿ ಮುಕ್ತಾದೆ.
ಬಸವಣ್ಣ ಕಾರುಣ್ಯ
ಮೂರ್ತಿ ಬಸವಣ್ಣ ಕಾಯ.
ಭೂಮಿ ಪೂಜೆ ಮುಗಿಸ್ಕೊಂಡು ನಿಮಗೆ BANGALORE NEWS 9 ವತಿಯಿಂದ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಿಳಿಸ್ತೇವೆ. ಮತ್ತು ಈಗ ಪ್ರತಿ ವರ್ಷದಂತೆ ಶಾರದಾ ಖಾನಾವಳಿ ಏನಿದೆ, ಅವರು ಪ್ರತಿ ವರ್ಷದಂತೆ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ದಾಸೋಹ ಏನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹಾಗೂ ಇಲ್ಲಿ ಅವರು ಒಂದು ಖಾನಾವಳಿ ಏನಿದೆ, ಇಡೀ ಪೂರಾ ಖಾನಾವಳಿ ತುಂಬ ಶರಣರ ಒಂದು ಎಲ್ಲ ಶರಣರ ಏನಪ್ಪ ಅಂದ್ರೆ ಭಾವಚಿತ್ರಗಳ ತಂದು ಒಳಗೆ ನಾವು ಇದು ಮಾಡ್ತೇವೆ. ಇಡೀ ಒಂದು ಅನುಭವ ಮಂಟಪನೇ ಇಲ್ಲಿ ಬಂದಿದೆ ಅಂತ ಅನ್ನಿಸ್ತದೆ. ತಾವು ಅವ್ರ ಬಗ್ಗೆ ಏನು ಅಂತ?
ಎಲ್ಲ ಶರಣ ಬಂಧುಗಳೇ, ಇವತ್ತು ನಮ್ಮ ಬಾಬುರಾವ್ ಅವರು ಈ ಶಾರದಾ ಖಾನಾವಳಿ ಏನು ಮಾಡಿದ್ದಾರೆ. ಮೊದಲು ಸಣ್ಣ ಪ್ರಮಾಣದಿಂದ 4 ತಗಡ ಹಾಕಿ ಶೆಡ್ಡಿನಾಗ ಅವರು ಪ್ರಾರಂಭ ಮಾಡಿದರು. ಆದರೆ ಅವರು ಗುರುಭಕ್ತಿ, ಅವ್ರ ಬಸವ ಭಕ್ತಿ ಮತ್ತು ಕಾಯಕ ನಿಷ್ಠೆ, ಅವ್ರ ಶ್ರದ್ಧೆ ಇವತ್ತು ಇದ್ದಿರೋದ್ರಿಂದ ಅವ್ರಿಗೆ ಗುರು ಬಸವಣ್ಣನವರ ಅಖಂಡ ಆಶೀರ್ವಾದ ಆಗ್ಯದ, ಚನ್ನಬಸವ ಪಟ್ಟದೇವ್ರದ ಅಖಂಡ ಆಶೀರ್ವಾದ ಆಗ್ಯದ. ಇವತ್ತು ಒಳ್ಳೆ ರೀತಿಯಿಂದ ಈ ಭಾಲ್ಕಿಯಲ್ಲಿನೇ ಒಂದು ಒಳ್ಳೆ ಖಾನಾವಳಿ ಯಾವುದು ಅನ್ನೋದು ಶಾರದಾ ಬಾಬುರಾವ್ ಖಾನಾವಳಿ ಅನ್ನೋಂಥ ಒಂದು ಪ್ರತೀತಿ ಬಂದು ಮನ್ಯಾಗ ಹೆಂಗೆ ಪ್ರಸಾದ ಇರ್ತದೆ, ಮನ್ಯಾಗ ಹೆಂಗೆ ಊಟ ಇರ್ತದೆ, ಅದೇ ರೀತಿಯಲ್ಲಿ ಇಲ್ಲಿ ಅವರು ಮಾಡ್ತಾರೆ. ಆ ಮನೆ ರುಚಿ ಎಲ್ಲಾದರೂ ಸೇವಿಸಬೇಕು, ಪ್ರಸಾದ ತಗೋಬೇಕು ಅನ್ನೋದಿದ್ರೆ ಅದು ಶಾರದಾ ಬಾಬುರಾವ್ ಖಾನಾವಳಿ ಬರಬೇಕು. ಮತ್ತು ಅದರಲ್ಲಿ ಇಲ್ಲಿ ಕುಂತಾಗ ಊಟ ಮಾಡುವಾಗ ಅದು ಊಟ ಆಗಂಗಿಲ್ಲ. ಶರಣರ ಚಿತ್ರಗಳೆಲ್ಲ ನೋಡ್ತಾ ಹೋದಂಗೆ ಅದು ಪ್ರಸಾದ, ಅದು ಊಟ ಮಾಡಿದ್ರೆ ಅದು ಪ್ರಸಾದ ಆಗಿ ಪರಿವರ್ತನೆ ಆಗ್ತದೆ. ಅದು ಪ್ರಸಾದ ಆಗಿ ಪರಿವರ್ತನೆಯಾಗಿ ಅದು ಪ್ರಸಾದಮಯ ಶರೀರ ಆಗ್ತದೆ. ಅಂಥ ಒಂದು ತಾಕತ್ತು ಶರಣರಲ್ಲದ. ಅಂಥ ಶರಣರ ಭಾವಚಿತ್ರಗಳು ನೋಡ್ತಾ ಅವ್ರ ನೆನಹನ್ನು ಮಾಡ್ತಾ ಇಲ್ಲಿ ಪ್ರಸಾದ ಮಾಡ್ತಾರೆ. ಯಾರೇ ಬಂದರೂ ಇದನ್ನು ಸುಮ್ಮನೆ ನೋಡ್ಕೋತ, ಅಯ್ಯೋ ನೋಡ್ಕೋತ ಮಾಡ್ರೆ ಒಂದು ರೊಟ್ಟಿ ಉಂಬುದು, ಎರಡು ರೊಟ್ಟಿ ಉಣ್ತಾನೋ ಮೂರು ರೊಟ್ಟಿ ಉಣ್ತಾನೋ ಹೇಳೋಕ್ಕಾಗಲ್ಲ. ಅದಕ್ಕೆ ಅಷ್ಟೊಂದು ಒಳ್ಳೆ ರೀತಿಯಿಂದ ಅವರು ಮಾಡಿದ್ದಾರೆ. ಬಹುತೇಕ ನನಗನ್ಸಿದ ಮಟ್ಟಿಗೆ ನಮ್ಮ ಕರ್ನಾಟಕದಾಗೆ ಲಕ್ಷ ಲಕ್ಷ ಖಾನಾವಳಿ ಇದ್ದಿರಬೇಕು. ಈ ರೀತಿ ಶರಣರ ಭಾವಚಿತ್ರ ಇದ್ದಂಥ ಏಕೈಕ ಖಾನಾವಳಿ ಶಾರದಾ ಖಾನಾವಳಿ ಅಂತ ಭಾಳ ಹೆಮ್ಮೆಯಿಂದ ಹೇಳಿಕ್ಕೆ ಬರ್ತಾ ಇದೆ. ಅದಕ್ಕೆ ಅವರು ಇವತ್ತು ಪ್ರತಿ ವರ್ಷ ದಾಸೋಹ ಮಾಡ್ಲತ್ತಾರ. ಅವ್ರು ದಾಸೋಹ ಮಾಡ್ತಾ ಹೋದಂಗೆ ಬಸವಣ್ಣವ್ರಿಗೆ ಕೊಟ್ಟೆ ಕೊಡ್ಲತ್ತಾರ. ಈ ವರ್ಷನೂ ದೊಡ್ಡ ಪ್ರಮಾಣದ ನಿಮ್ಗೆ ಭಾರ ಆಗಬಾರ್ದಂತ ನಾವು ಕೇಳಿದ್ರು ಇಲ್ಲ ಇಲ್ಲ ಇಲ್ಲ, ನಾವು ಏನೇ ಆಗಲಿ ಮನಸಾಪೂರ್ವಕ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ತನು ಮನ ಭಾವ ಎಲ್ಲ ಮನ ಮುಟ್ಟಿ ಇವತ್ತಿನ ದಾಸೋಹ ಕೈಕೊಂಡಾರ. ಅವ್ರಿಗೆ ಒಳ್ಳೇದಾಗಲಿ. ಇನ್ನೂ ದೇವರು ಬಸವಣ್ಣ, ಗುರು ಬಸವಣ್ಣನವರು, ಸದ್ಗುರುಗಳು ಅವ್ರಿಗೆ ಹೆಚ್ಚೆಚ್ಚು ಕೊಡಲಿ ಅಂತ ನಾನು ಪ್ರಾರ್ಥಿಸಿ ಆ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಅಮೃತ ಮಹೋತ್ಸವದ ಬಸವಲಿಂಗ ಪಟ್ಟದೇವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ದಾಸೋಹ ಕಾರ್ಯವನ್ನು ನಮ್ಮ ಬಾಬುರಾವ್ ಹುಣಜಿಯವರು ದಾಸೋಹ ಪೂರ ಸಂಪೂರ್ಣವಾಗಿ ದಾಸೋಹವನ್ನು ವಹಿಸಿಕೊಂಡಿದ್ದಾರೆ. ಅವರು ಈ ದಾಸೋಹದಲ್ಲಿ ಲಾಡು, ಲಡ್ಡು ಹಾಗೂ ಚಪಾತಿ ಮತ್ತು ಪಲ್ಯ, ಅನ್ನ, ಬ್ಯಾಳಿ, ಖಾರ್ಬೂಂದಿ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 20,000 ಜನ ಪ್ರಸಾದ ವ್ಯವಸ್ಥೆ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೆವು. ಆಮೇಲೆ ನಮ್ಮ ಮಠದ ಶಾಲೆಗಳು ಸಹ ಅವಕ್ಕೆಲ್ಲ ಪ್ರಸಾದ ಲಾಡು ವ್ಯವಸ್ಥೆ ಮಾಡಲಾಗಿದೆ. ಈ ಸಂಪೂರ್ಣ ವ್ಯವಸ್ಥೆಯನ್ನು ನಾವೆಲ್ಲ ಮಠ, ಅಪ್ಪರ ಆಶೀರ್ವಾದ, ಗುರು ಪಟ್ಟದೇವರ ಮಾರ್ಗದರ್ಶನದಂತೆ ನಾವೆಲ್ಲ ಸಂಪೂರ್ಣವಾಗಿ ಮಾಡ್ತಾ ಇದ್ದೆವು. ಈಗ ಸಂಪೂರ್ಣವಾದ ನಮ್ಮ ಬಾಬುರಾವ್ ಹುಣಜಿ ಅವರು ದಾಸೋಹ ರೀತಿಯಾಗಿ ಶಾರದಾ ಖಾನಾವಳಿಯವರು ಅವರು ಸಂಪೂರ್ಣವಾಗಿ ಇಲ್ಲಿ ನಮ್ಮ ದಿನಾಂಕ 20/8/2025ರಿಂದ ನಾವು ಪ್ರಾರಂಭ ಮಾಡಿದೆವು. ಪ್ರತಿದಿನ ರಾತ್ರಿ ಸಾಯಂಕಾಲ, ಯಾಕಂದ್ರೆ 40 ಕ್ವಿಂಟಲ್ ಲಾಡು ವ್ಯವಸ್ಥೆ ಮಾಡಿದೆವು. ಸಂಪೂರ್ಣ ವ್ಯವಸ್ಥೆ ಮಾಡ್ತಾ ಇದ್ದೆವು. ಎಲ್ಲ ಜನರು ತಾವು ದಾಸೋಹ ಪ್ರಸಾದ ವ್ಯವಸ್ಥೆ ತಗೊಂಡು ಹೋಗ್ಬೇಕಾಗಂತ ನಾವು ಕಳಕಳಿ ವಿನಂತಿ ಮಾಡ್ತೀವಿ.
ಸರ್, ಈಗ ಶಾರದಾ ಖಾನಾವಳಿ ಪ್ರತಿ ವರ್ಷದಂತೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಅಮೃತ ಮಹೋತ್ಸವದ ಒಂದು 20,000 ಜನಗೆ ಒಂದು ಅನ್ನದಾಸೋಹ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ತಾವೇನು ಹೇಳ್ಬೇಕು?
ಅವರು ಸುಮಾರು ನಮ್ಮ ಅಪ್ಪ ಹುಟ್ಟುಹಬ್ಬದಿಂದ ಅಪ್ಪರ್ಲಿಂದೇ ಇಲ್ಲೇ ನಮ್ಮಲ್ಲಿ ಬೆಳೆದ ಇದು.